ಹಾಯ್, ನಮಸ್ಕಾರ ಗೆಳೆಯರೇ. ನಾವು ಈ ವಿಡಿಯೋದಲ್ಲಿ ಪೊಲೀಸ್ ಬಗ್ಗೆ ತ್ರೀ ಸಿಕ್ಸ್ಟಿ ಆಂಗಲ್ ಪರೀಕ್ಷೆಗೆ ಬರುವಂತಹ ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಪೊಲೀಸ್ ಬಗ್ಗೆ ಒಂದೆರಡು ಮಾಹಿತಿ. ಪೊಲೀಸರ ಧ್ವಜದ ದಿನ ಏಪ್ರಿಲ್ ಎರಡು ಹಾಗೂ ಪೊಲೀಸ್ ಹುತಾತ್ಮರ ದಿನ ಅಕ್ಟೋಬರ್ ಇಪ್ಪತ್ತೊಂದು. ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಒಟ್ಟು ಆರು ಪೊಲೀಸ್ ಕಮಿಷನರೇಟ್ ಕಾರ್ಯನಿರ್ವಹಿಸುತ್ತದೆ ಹಾಗೂ ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆಯಲ್ಲಿ ಏಳು ವಲಯಗಳು ಹಾಗೂ ಕೇಂದ್ರ ಕಚೇರಿಯು ಹೊಂದಿದೆ. ಅದರಲ್ಲಿ ಮೊದಲನೆಯದಾಗಿ ದಕ್ಷಿಣ ವಲಯ ಮೈಸೂರು, ಪಶ್ಚಿಮ ವಲಯ ಮಂಗಳೂರು ಹಾಗೂ ಪೂರ್ವ ವಲಯ ದಾವಣಗೆರೆ ಕಂಡುಬರುತ್ತದೆ ಹಾಗೂ ಕೇಂದ್ರದಲ್ಲಿ ಬೆಂಗಳೂರು ವಲಯಗಳು ಕಾರ್ಯನಿರ್ವಹಿಸುತ್ತದೆ ಹಾಗೂ ಉತ್ತರ ವಲಯ ಬೆಳಗಾವಿ ಹಾಗೂ ಈಶಾನ್ಯದಲ್ಲಿ ಕಲಬುರಗಿ ಕಂಡುಬರುತ್ತದೆ. ಆದರೆ ಬಳ್ಳಾರಿ ವಲಯದಲ್ಲಿ ಬಳ್ಳಾರಿ ಜಿಲ್ಲೆ ಮಾತ್ರ ಒಳಗೊಂಡಿದೆ. ಪೊಲೀಸ್ ಇಲಾಖೆಯಲ್ಲಿ ಪಿ ಸಿಯಿಂದ ಡಿ ಜಿ ಪಿವರೆಗೂ ಅದರ ವಿಸ್ತೃತ ರೂಪ ಹಾಗೂ ಬ್ಯಾಡ್ಜ್ಗಳ ಬಗ್ಗೆ ನೋಡೋಣ. ಮೊದಲನೆಯದಾಗಿ ಈಗ ನಾನು ಹೇಳ್ತಾ ಇರೋದು ಏರಿಕೆ ಕ್ರಮದಲ್ಲಿ ಅವರ ಕಾರ್ಯನಿರ್ವಹಿಸುತ್ತೆ. ಅಂದರೆ P C, P C, H C, A S I, P S I, C P I, D Y S P, A S P, S P ಹಾಗೂ D I G P, I G P, A D G P ಹಾಗೂ ಡಿ ಜಿ ಪಿ. ಈ ರೀತಿಯಾಗಿ ಒಂದೊಂದಾಗಿ ನೋಡ್ತಾ ಬರೋಣ. ಮೊದಲನೆಯದಾಗಿ ಪಿ ಸಿ. ಪಿ ಸಿ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್. ನಂತರದ್ದಾಗಿ ಹೆಚ್ ಸಿ. ಹೆಚ್ ಸಿ ಅಂದರೆ ಹೆಡ್ ಕಾನ್ಸ್ಟೇಬಲ್ ಅಂದರೆ ಹೆಡ್ ಕಾನ್ಸ್ಟೇಬಲ್. ನಂತರದ್ದಾಗಿ A S I. A S I ಅಂದರೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಅಂದರೆ ಸಹಾಯಕ ಪೊಲೀಸ್ ಉಪನಿರೀಕ್ಷಕರು. ನಂತರದ್ದಾಗಿ P S I. P S I ಅಂದರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತ, ಅಂದರೆ ಪೊಲೀಸ್ ಉಪನಿರೀಕ್ಷಕರು. ನಂತರದ್ದಾಗಿ C P I. C P I ಅಂತ ಹೇಳಿದರೆ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್, ಪೊಲೀಸ್ ವೃತ್ತ ನಿರೀಕ್ಷಕರು. ನಂತರದ್ದಾಗಿ D Y S P. D Y S P ಅಂತ ಹೇಳಿದರೆ Deputy Superintendent of Police, police ಉಪ ಅಧೀಕ್ಷಕರು ಅಂತ ಅರ್ಥ. ನಂತರದ್ದಾಗಿ A S P. A S P ಅಂತ ಹೇಳಿದರೆ ಎಡಿಷನಲ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಕನ್ನಡದಲ್ಲಿ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂತ. ನಂತರದ್ದಾಗಿ ಎಸ್ ಪಿ. ಎಸ್ ಪಿ ಅಂದರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತ ಅರ್ಥ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ. ನಂತರದ್ದಾಗಿ D I G P. D I G P ಅಂತ ಹೇಳಿದರೆ Deputy Inspector General of Police, ಕನ್ನಡದಲ್ಲಿ ಉಪ ಪೊಲೀಸ್ ಮಹಾ ನಿರೀಕ್ಷಕರು ಅಂತ ಅರ್ಥ. ನಂತರದ್ದಾಗಿ I G P. I G P ಅಂತ ಹೇಳಿದರೆ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಅಂತ ಅರ್ಥ, ಕನ್ನಡದಲ್ಲಿ ಪೊಲೀಸ್ ಮಹಾನಿರೀಕ್ಷಕರು.
ಅದರ ಮೇಲ್ಗಡೆ ಅವರು ಬರ್ತಾರೆ A D G P. A D G P ಅಂತ ಹೇಳಿದರೆ Additional Director General of Police, ಕನ್ನಡದಲ್ಲಿ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ಅಂತ ಅರ್ಥ. ನಂತರದಾಗಿ D G P. D G P ಅಂತ ಹೇಳಿದರೆ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಅಂತ ಅರ್ಥ. ಅಂದರೆ ಕನ್ನಡದಲ್ಲಿ ಪೊಲೀಸ್ ಮಹಾನಿರ್ದೇಶಕರು. ಕರ್ನಾಟಕಕ್ಕೆ ಇರೋದು ಒಬ್ಬರೇ ಡಿ ಜಿ ಪಿ, ಅಂದರೆ ರಾಜ್ಯಕ್ಕೆ ಒಬ್ಬರೇ ಡಿ ಜಿ ಪಿ ಇರ್ತಾರೆ. ಇದೇ ಥರ ಮುಂದೆ ವಿಡಿಯೋ ಬರ್ತಾನೆ ಇರುತ್ತೆ, ಕಲಿತಾನೇ ಇರ್ತೀರಾ, ನೋಡ್ತಾ ಇರಿ. Thank you.